Hello everyone, welcome back to my YouTube channel. So ನಾನಿವತ್ತು ಚಿಕ್ಕಪೇಟೆ shopping ಹೋಗ್ತಾ ಇದ್ದೀನಿ. ಆ್ಯಂಡ್ ಆನ್ the way ನಮ್ಮ ಚಿಕ್ಕಮ್ಮನ್ನು ಪಿಕಪ್ ಮಾಡಿಕೊಂಡೆ. ಪಿಕಪ್ ಮಾಡಿಕೊಂಡೆ ಅಂದರೆ ನಾವು ಹೋಗಿದ್ದು K S R T C ಬಸ್ಗೆ. ಆ್ಯಂಡ್ ಅಲ್ಲಿ ಅವರು ಯಲಹಂಕದಲ್ಲಿ ವೆಯ್ಟ್ ಮಾಡ್ತಿದ್ರು. ಸೊ ಅವ್ರ ಜೊತೆ ನಾವೀಗ ಹೊರಟಿದ್ದೀವಿ. ಹಾಗೆ ನಾವು ಬಂದಿದ್ದು ಮೆಜೆಸ್ಟಿಕ್ಗೆ. ಮೆಜೆಸ್ಟಿಕ್ ಬಂದು ಅಲ್ಲಿಂದ ಮಾರ್ಕೆಟ್ಗೆ ಇನ್ನೊಂದು ಬಸ್ಸು ಕ್ಯಾಚ್ ಮಾಡ್ಕೊಂಡ್ವಿ. ಬಿ ಎಮ್ ಟಿ ಸಿಗೆ ಹೋಗ್ತಾಯಿದ್ದೀವಿ. ಸೊ ಅಲ್ಲಿ ನಮ್ಮಮ್ಮ ಮತ್ತು ನನ್ನ ತಂಗಿ, ನಮ್ಮಕ್ಕ ಎಲ್ಲನೂ ವೆಯ್ಟ್ ಮಾಡ್ತಿದ್ರು ನಮಗೋಸ್ಕರ. ನಾನು ಚಿಕ್ಕಮ್ಮ ಇಬ್ಬರು ಹೊರಟ್ವಿ. ಇನ್ನೇನು ಮಾರ್ಕೆಟ್ಗೆ ಎಂಟ್ರಿ ಕೊಟ್ವಿ. ನನ್ನ ತಂಗಿ ಬರ್ತಾಯಿದ್ದೀನಿ ವೆಯ್ಟ್ ಮಾಡಿ ಅಂತ ಕಾಲ್ ಮಾಡಿದ್ಲು. ಸೊ ಅವಳಿಗೋಸ್ಕರ ಆ ಬಿಸಿಲಲ್ಲಿ ವೆಯ್ಟ್ ಮಾಡ್ಕೊಂಡಿದ್ವಿ. ಸಿಕ್ಕಾಪಟ್ಟೆ ಬಿಸಿಲು, ಕ್ರೌಡು ಅಷ್ಟೇ ತುಂಬಾ ಕ್ರೌಡ್ ಇತ್ತು. ಈ ಸಂಡೇ ಇನ್ನೇನು ಹಬ್ಬ ಹತ್ರ ಬಂತಲ್ವ, ತುಂಬ ಅಂದರೆ ತುಂಬ ರಶ್ ಇತ್ತು. ಹಾಗೆ ನನ್ನ ತಂಗಿಗೋಸ್ಕರ ವೆಯ್ಟ್ ಮಾಡಿಕೊಂಡು ಸುಮಾರು ಒಂದು ಹಾಫ್ ಆನ್ ಅವರ್ ವೆಯ್ಟ್ ಮಾಡ್ತಿದ್ವಿ. ಇಲ್ಲೇನು ನೈಟಿ ತೋರಿಸ್ತಾ ಇದ್ದಾರೆ ಅದೆಲ್ಲ ಒನ್ ಫಿಫ್ಟಿ ಜಸ್ಟು. ಕ್ವಾಲಿಟಿ ಏನು ಅಷ್ಟು ಇರಲಿಲ್ಲ, ಬಟ್ ನಾವು ಪ್ರೈಸ್ ಕೊಟ್ಟಂಗೆ ಕಾಸಿಗೆ ತಕ್ಕಂಗೆ ಕಜ್ಜಾಯ ಅಂತಾರಲ್ಲ ಹಾಗೆ. ಇನ್ನೇನು ವೆಯ್ಟ್ ಮಾಡೋದು ಅಂತ ಹೇಳ್ಬಿಟ್ಟು ನನಗೆ ಒಂದು ಟೀಪೈ ಕವರ್ ಬೇಕಾಗಿತ್ತು. ಆನ್ಲೈನಲ್ಲೆಲ್ಲ ಚೆಕ್ ಮಾಡಿದ್ದೆ, ಬಟ್ ನನ್ನ ಕ್ವಾಲಿಟಿ ಚೆನ್ನಾಗಿ ಬರುತ್ತೋ ಇಲ್ಲೋ ಅನ್ನೋ ಡೌಟ್ಗೆ ಇಲ್ಲೇ ನಾನು ಒಂದು ಟೀಪೈ ಕವರ್ನ ತೊಗೊಂಡೆ. ಕ್ವಾಲಿಟಿ ಮಾತ್ರ ಸೂಪರಾಗಿದೆ, ಪ್ರೈಸು ಅಷ್ಟೇ ರೀಸನಬಲ್ ಇದೆ, ಆರಾಮ್ಸೆ ತೊಗೋಬೋದು. ಆ್ಯಂಡ್ ಸೋಫಾ ಕವರ್ಸ್ ಎಲ್ಲನೂ ಅಷ್ಟೇ, ಡಿಸೈನ್ಸ್ ಎಲ್ಲ ಕಲರ್ಸ್ ಎಲ್ಲ ಸೂಪರಾಗಿತ್ತು, ನಂಗೆ ತುಂಬಾ ಇಷ್ಟ ಆಯಿತು. ಆ್ಯಂಡ್ ಫೈನಲಿ ಸ್ಯಾರಿ ಅಂಗಡಿಗೆ ಬಂದ್ವಿ. ನಾವೇನು ಸಿಲ್ಕ್ ಸ್ಯಾರಿ ತೊಗೋಬೇಕು ಅಂತ ಏನಿರಲಿಲ್ಲ, ಬಟ್ ನಮ್ಮ ಜೊತೆ ನಮ್ಮ ಅಮ್ಮನ ಫ್ರೆಂಡ್ ಬಂದಿದ್ದರು. ಅವ್ರಿಗೆ ಸಿಲ್ಕ್ ಸ್ಯಾರಿನೇ ಬೇಕಾಗಿತ್ತು ಅಂತ ಹೇಳ್ಬಿಟ್ಟು ಫಸ್ಟ್ ಅವ್ರಿಗೇ ನಾವು ಹುಡುಕ್ತಿದ್ವಿ. ಬಟ್ ಅವ್ರಿಗೆ ನಾವು ಬರೋಕ್ಕೆ ಮುಂಚೆನೇ ಒಂದು ಐದಾರು ಅಂಗಡಿ ಸುತ್ತಾಡಿದ್ದಾರೆ, ಎಲ್ಲೂ ಸ್ಯಾರಿ ಕಲರ್ಸ್ ಇಷ್ಟ ಆಗಿಲ್ಲ ಅಂತ ಹೇಳ್ತಿದ್ರು. ಆ್ಯಂಡ್ ಇಲ್ಲಿ ಪ್ರೈಸ್ ಸ್ವಲ್ಪ ಜಾಸ್ತಿನೇ ಆಯಿತು ಅಂತ ಅನಿಸುತ್ತೆ. ನಾವು ಫಸ್ಟು ಚಿನ್ನುಗೆ ತೊಗೊಂಡಿದ್ವಿ, ಅಲ್ಲಿ ಕಲರ್ಸ್ ಅಂತೂ ಸೂಪರಾಗಿತ್ತು, ಕ್ವಾಲಿಟೀಸು ಅಷ್ಟೇ ತುಂಬಾ ಚೆನ್ನಾಗಿತ್ತು, ಪ್ರೈಸು ಅಷ್ಟೇ ರೀಸನಬಲಾಗಿ ಕೊಡ್ತಿದ್ರು, ಪರವಾಗಿಲ್ಲ. ಬಟ್ ಇಲ್ಲಿ ಇಲ್ಲಿ ಈ ಅಂಗಡಿಯಲ್ಲಿ ತುಂಬಾ ರೇಟ್ ಕೊಟ್ಬಿಟ್ವಿ ಅಂತ ಅನ್ನಿಸ್ತಾ ಇದೆ ನಮಗಂತೂ. ಆ್ಯಂಡ್ ಅವರು ಒಂದು ಅಂಗಡಿಯಲ್ಲಿ ಸಿಲ್ಕ್ ಸ್ಯಾರಿನ ಸೆಲೆಕ್ಟ್ ಮಾಡಿದ್ರು, ಯಾಕಂದರೆ ತುಂಬ ಅಂಗಡಿಗಳು ಸುತ್ತಾಡ್ಬಿಟ್ಟಿದ್ರಂತೆ. ನಾನು ಫಸ್ಟ್ ಹೇಳಿದ್ದೆ ನನಗೆ ಅಷ್ಟು ಓಡಾಡೋಷ್ಟು ಪೇಷನ್ಸ್ ಇಲ್ಲ, ಯಾವುದಾದ್ರೂ ಒಂದು ಅಂಗಡಿಗೆ ಹೋಗ್ಬಿಡೋಣ, ನಾನು ಈ ಬಿಸಿಲಲ್ಲಿ ನನಗೆ ಓಡಾಡೋಷ್ಟು ತಾಳ್ಮೆನೇ ಇಲ್ಲ. ಯಾಕಂದರೆ ವೆಯ್ಟ್ ಮಾಡಿದ್ದೆ ಪುಟ್ಟಿಗೋಸ್ಕರ, ಸಾರಿ ಪುಟ್ಟಿ ಅಂದರೆ ನನ್ನ ತಂಗಿ, ನನ್ನ ತಂಗಿಗೋಸ್ಕರ ತುಂಬ ಹೊತ್ತು ಬಿಸಿಲಲ್ಲಿ ವೆಯ್ಟ್ ಮಾಡಿದ್ದೆ. ನಾನು ವೆಯ್ಟ್ ಮಾಡಬೇಕು ಅಂದರೆ ನನಗೆ ಆ್ಯಕ್ಚುಲಿ ಆಗೋದೇ ಇಲ್ಲ. ಹಾಗಾಗಿ ಯಾವುದಾದ್ರೂ ಒಂದು ಅಂಗಡಿಗೆ ಹೋಗ್ಬಿಡೋಣ ಫೈನಲಿ ನಡೀರಿ ಅಂತ ಹೇಳ್ಬಿಟ್ಟು ಬಂದ್ವಿ. ಇಲ್ಲಿ ನಾವು ಈ ಅಂಗಡಿಗೆ ರೆಗ್ಯುಲರಾಗಿ ಬರ್ತಾ ಇರ್ತೀವಿ. ಸೊ ಕಲೆಕ್ಷನ್ಸು ಈ ಸರಿ ಚೆನ್ನಾಗಿತ್ತು ಅಂತ ಹೇಳ್ಬೋದು. ಆ್ಯಂಡ್ ಕ್ರೌಡು ಏನು ಅಷ್ಟೊಂದು ಇರಲಿಲ್ಲ, ಬಟ್ ಕಲೆಕ್ಷನ್ಸ್ ಮಾತ್ರ ತುಂಬಾ ಚೆನ್ನಾಗಿತ್ತು ಇವ್ರ ಹತ್ರ. ಆ್ಯಂಡ್ ಸೀರೆ ಶಾಪಿಂಗ್ ಎಲ್ಲ ಫೈನಲಿ ಮುಗಿಸ್ಕೊಂಡು ಮಲ್ಲೇಶ್ವರಂ ರೀಚ್ ಆದ್ವಿ. ಬಂದ ತಕ್ಷಣ ಹೊಟ್ಟೆ ಹಶ್ವಾಗ್ತಿತ್ತು, ನೋಡಿದ ತಕ್ಷಣ ಚಿರ್ಮುರಿ ಇತ್ತು. ಸದ್ಯಕ್ಕೆ ತಿಂದು ಹೊಟ್ಟೆ ತುಂಬಿಸ್ಕೊಂಡು ಬಿಡೋಣ ಅಂತೇಳಿ ಎಲ್ಲರೂ ಶೇರ್ ಮಾಡ್ಕೊತಾ ಇದ್ದೀವಿ.
ಪುಟ್ಟಿ ನೋಡ್ಬೋದು, ಇಷ್ಟು ಕ್ರೌಡಲ್ಲೂ ನೀನು ವೀಡಿಯೋ ಮಾಡ್ತಿದ್ಯಲ್ಲ ಗ್ರೇಟ್ ಅಂತ ಹೇಳ್ಬಿಟ್ಟು ಅವಳು ಸಖತ್ ಕಾಮಿಡಿ ಮಾಡ್ತಾ ಇರ್ತಾಳೆ ಇತ್ತೀಚೆಗಂತೂ. ಏನೋ ಗೊತ್ತಿಲ್ಲ, ಪುಟ್ಟಿ ಇದ್ರೆ ಒಂಥರ ಟೈಮ್ ಪಾಸ್ ತುಂಬಾ ಚೆನ್ನಾಗಾಗ್ಬಿಡುತ್ತೆ. ಹಾಗೆ ಚಿರ್ಮುರಿ ತಿನ್ಕೊಂಡು ನಡೀರಿ ಶಾಪಿಂಗ್ ಮುಂದುವರ್ಸೋಣ ಅಂತ ಹೇಳ್ಬಿಟ್ಟು ಹೋದ್ವಿ. ನಮಗೇನು ಮಲ್ಲೇಶ್ವರಮಲ್ಲಿ ಅಷ್ಟೊಂದು ಶಾಪಿಂಗ್ ಮಾಡೋದೇನು ಇರಲಿಲ್ಲ.
ನೀವೇ ಕೊಟ್ಟಿಲ್ಲ.
ಚಿನ್ನುಗೆ ಲಾಸ್ಟ್ ಟೈಮ್ ಒಂದು ಸೆಟ್ನ ತೊಗೊಂಡಿದ್ದೆ ಅಲ್ವಾ ಫಂಕ್ಷನ್ಗೆ, ಸೊ ಅಲ್ಲಿ ನನಗೊಂದು ಸೆಟ್ ಬೇಕು ಅಂತ ಪುಟ್ಟಿ ಕೇಳಿದ್ಲು. ಹಾಗಾಗಿ ಮಲ್ಲೇಶ್ವರಂ ಶಾಪಿಂಗ್ ಮುಗಿಸ್ಕೊಂಡು ಬರಬೇಕಾದ್ರೆ ಒಂದು ಸಿಲ್ವರ್ ಅಥವಾ ಗೋಲ್ಡು ಡೈಮಂಡ್ ಅಂಗಡಿ ಹೊಸದಾಗಿ ಓಪನ್ ಆಗಿತ್ತಂತೆ. ಅಲ್ಲಿ ಬೆಲೂನ್ಸ್ನ ಕೊಡ್ತಿದ್ರು. ಆ್ಯಂಡ್ ಬೆಲೂನ್ಸ್ ಅಂದರೆ ಬಿಡ್ತೀವಾ, ಅದು ಹಾರ್ಟ್ ಸಿಂಬಲ್ ಇರೋದು. ನನಗೂ ಬೇಕು ನನಗೂ ಬೇಕು ಅಂತ ಒಬ್ಬೊಬ್ರು ಎರಡೆರಡು ಬೆಲೂನ್ಸ್ನ ತೊಗೊಂಡ್ರು. ನಾನು ಒಂದು ಬೆಲೂನ್ನ ತೊಗೊಂಡೆ. ಸೊ ಫೈನಲಿ ನಮ್ಮ ಫ್ಯಾಮಿಲಿ ಫುಲ್ಲು ಬೆಲೂನ್ ಹಿಡ್ಕೊಂಡು ಬರ್ತಾ ಇದೀವಿ ನೋಡ್ರಿ. Thank you so much balloon ಕೊಟ್ಟಿದ್ದಕ್ಕೆ.
ಅವಾಗ
ಹಲೋ ಎವ್ರಿವನ್, ಮನೆಗೆ ಬಂದೆ.
ಹಾಯ್.
ಇವತ್ತೇನು ಇವತ್ತು ನಾನು ಹಾಯ್ ಹೇಳು ಅಂತ ಹೇಳೇ ಇಲ್ಲ, ಆದರೂ ಹಾಯ್ ಹೇಳ್ತಿದ್ದಾಳೆ ಅವಳು. ಆ್ಯಂಡ್ ನನ್ನ ಫ್ರೆಂಡ್ ಮನೆಗೆ ಹೋಗಬೇಕು. ನನ್ನ ಫ್ರೆಂಡ್ ಬರೋದಕ್ಕೆ ಹೇಳಿದ್ರು, ಅವ್ರಿಗೆ ತುಪ್ಪ ಬೇಕಂತೆ. ಮನೇಲಿ ಮಾಡಿದ ತುಪ್ಪ ಇತ್ತಲ್ವಾ, ಇದು ಸರಿಯಾಗಿ ಹಾಕೋ, ಸ್ಟ್ರೇಟಾಗಿ ತಿರುಗಿಸು, ತೋರಿಸು. ಆ ಪ್ಯಾಂಟ್ ಇವಾಗ ತಾನೇ ತೊಗೊಂಡು ಬಂದೆ ಚಿಕ್ಕಪೇಟೆಯಿಂದ, ಅವಾಗಲೇ ಹಾಕ್ಕೊಂಡ್ಬಿಟ್ಟಿದ್ದಾಳೆ. ಹೇಳ್ತಾ ಇದ್ದೀನಿ ವೀಡಿಯೋ ಮಾಡೋದಕ್ಕೆ ಇಡು ಅಂತ. ಯಾವ್ದು ಹೊಸ ಬಟ್ಟೆ ತಂದರೆ ಅದು ಮೈ ಮೇಲೆ ಹಾಕ್ಬಿಡ್ಬೇಕು ಹಂಗೆ.
ಇಲ್ಲಾಂದ್ರೆ ಮೈಂಡ್
ಕಂಫರ್ಟಾಗಿದೆಯಾ? ಹಂಡ್ರೆಡ್ ರುಪೀಸ್ ಅಷ್ಟೇ. ಪ್ಯಾಂಟ್ ಕ್ವಾಲಿಟಿ ಚೆನ್ನಾಗಿದೆ, ಅಂದರೆ ಲೂಸಾಗಿದೆ, ಪ್ಯಾಂಟ್ ಕ್ವಾಲಿಟಿ ಚೆನ್ನಾಗಿದೆ.
ಅಮ್ಮ, ಈ ಥರದ್ದು ತಗೊಂಡ್ ಬಂದ್ಮೇಲೆ ಅದು ಬ್ಲೂ ಕಲರ್, ರೆಡ್ ಕಲರ್ ಎಲ್ಲ ಕೊಟ್ಬಿಡ್ತೀನಿ.
ಹ್ಞೂ, ಅದು ಕಲರ್ಸ್ ಇನ್ನೂ ಇದ್ದಿದ್ರೆ ಚೆನ್ನಾಗಿರೋ ಕಲರ್ಸ್ ತೊಗೊಂಡು ಬರ್ತಾಯಿದ್ದೆ. ಕಲರ್ಸ್ ಅಷ್ಟು ಚೆನ್ನಾಗಿರಲಿಲ್ಲ, ಹಾಗಾಗಿ ಒಂದೇ ಒಂದನ್ನು ತೊಗೊಂಡು ಬಂದೆ ಅಷ್ಟೇ.
ಸ್ಕೂಲಲ್ಲಿ ಹಿಂಗೆ ಬೆಂಡ್ ಮಾಡಕ್
ನಮ್ಮಮ್ಮ
ಇದು ತುಪ್ಪ ನನ್ನ ಫ್ರೆಂಡ್ ಅವ್ರ ಮಗಳು ಸೊ ಮೆಚೂರ್ಡ್ ಆಗಿದ್ದಾಳೆ. ಲಾಸ್ಟ್ ಟೈಮು ಚಿನ್ನು ಫಂಕ್ಷನ್ಗೆ ಅಂತ ಹೇಳ್ಬಿಟ್ಟು ತುಪ್ಪ ಎಲ್ಲ ತರಿಸಿದ್ವಲ್ಲ, ಇದು ಅಮ್ಮ ಅಕ್ಕ ಎಲ್ಲ ಮಾಡ್ಕೊಬಂದು ಕೊಟ್ಟಿದ್ರು. ಆ್ಯಂಡ್ ಅಡುಗೆಗೆ ಅಂದ್ಬಿಟ್ಟು ಅದು ಸಪ್ರೇಟು ಒಂದು ಅರ್ಧ ಕೆ ಜಿ ಏನೋ ತರಿಸಿದ್ರು ಮನೇಲಿ ತುಪ್ಪನ ಭಟ್ರಿಗೆ ಅಂದ್ಬಿಟ್ಟು. ಹಾಗಾಗಿ ಅವ್ರಿಗೆ ತುಪ್ಪ ಏನು ತರಿಸ್ಕೊಳಕ್ಕೆ ಹೋಗಬೇಡಿ, ಮನೇಲೇ ಇದೆ ಕೊಡ್ತೀನಿ ಅಂತ ಹೇಳಿದೆ. ಸೊ ತೊಗೊಂಡೋಗಿ ಕೊಡೋಣ ಅಂತ ಹೇಳ್ಬಿಟ್ಟು ಹಾಕ್ಕೋತಾ ಇದ್ದೀನಿ. ಇವಾಗ ಇದಿಷ್ಟು ತುಪ್ಪನ ತೊಗೊಂಡೋಗಿ ಅವ್ರಿಗೆ ಕೊಡ್ತಾ ಇದ್ದೀನಿ. ಆ್ಯಂಡ್ ಬಂದಿದ್ದು ಸೆವೆನ್ ತರ್ಟಿ ಆಗಿಬಿಟ್ಟಿತ್ತು. ತಗೋ ಇಡು ನಿಧಾನ. ಬಾ ಚಿನ್ನು, ಟೈಮ್ ಆಯಿತು, ಬಂದ್ಬಿಡೋಣ ಹೋಗಿ. ಹ್ಞೂ ಟೈಮ್.
ಸೇವ್ ಪುರಿ
ಹೇಳ್ತೀನಿ, gobi manchuri, gobi chilli, gobi pepper dry, gobi sixty five, mushroom manchuri chilli.
So friend ಮನೆಯಿಂದ ಬರ್ತಾ ಹಸ್ಬೆಂಡ್ಗೆ ಫೋನ್ ಮಾಡಿದ್ದೆ, ಎಲ್ಲಿದ್ದೀರಾ, ಎಷ್ಟೊತ್ತಾಗುತ್ತೆ ಬರೋದಕ್ಕೆ ಅಂತ. ಅವರು ಏನೋ ಪೊಲೀಸವ್ರದ್ದು ಸೊ ಪಾರ್ಟಿ ಇದೆ ಅಂದ್ಬಿಟ್ಟು ಹೋಗಿದ್ರು. ನಾನು ಅಲ್ಲೇ ಡಿನ್ನರ್ ಎಲ್ಲ ಮುಗಿಸ್ಕೊಂಡ್ಬಿಡ್ತೀನಿ ಅಂತ ಹೇಳಿದ್ರು. ಸೊ ನನಗೂ ಮಧ್ಯಾಹ್ನ ಮಲ್ಲೇಶ್ವರಮಲ್ಲಿ ಫುಲ್ ಮೀಲ್ಸ್ ಊಟ ಮಾಡಿದ್ವಿ, ತುಂಬ ಹೊಟ್ಟೆ ಹಸಿವು ಅಂತ ಹೇಳ್ಬಿಟ್ಟು. ನನಗೂ ಏನು ಹೊಟ್ಟೆ ಹಸಿವು ಇರಲಿಲ್ಲ, ಈಗ ಜಸ್ಟ್ ಮಕ್ಳಿಗೆ ಅಷ್ಟೇ ಅಲ್ವಾ ಮಾಡಬೇಕು ಅಂತ ಹೇಳ್ಬಿಟ್ಟು ಇಲ್ಲೇ ಚಾಟ್ಸ್ ಅಂಗಡಿಯಲ್ಲಿ ಕೊಡಿಸ್ಕೊಂಡು ಹೋಗ್ಬಿಡೋಣ ಅಂತ ಬಂದ್ವಿ. ಆ್ಯಕ್ಚುಲಿ ತುಂಬ ದಿನವೇ ಆಗಿಬಿಟ್ಟಿತ್ತು ಮಕ್ಕಳನ್ನ ಈ ರೀತಿ ಹೊರಗಡೆ ಕರ್ಕೊಂಡು ಬಂದು ಅಂತೇಳಿ. ಇವ್ರಿಗಿಲ್ಲೇ ಏನಾದರೂ ಇಷ್ಟವಾಗಿರೋ ಚಾಟ್ಸ್ನ ತಿನ್ನಿಸ್ಕೊಂಡು ಹೋಗೋಣ ಅಂತೇಳ್ಬಿಟ್ಟು ಬಂದಿದ್ದೀನಿ. ಮಕ್ಕಳ ಜೊತೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡ್ದಂಗೂ ಆಗುತ್ತೆ. ಅವಾಗವಾಗ ಈ ರೀತಿ ಬರೋದು ತುಂಬಾ ಒಳ್ಳೆಯದು. ಮಕ್ಕಳ ಜೊತೆ ಒಳ್ಳೆ ಫ್ರೆಂಡ್ಶಿಪ್ ಬಾಂಡು ನಮಗೆ ಬೆಳೆಯುತ್ತೆ ಅಂತ ಹೇಳ್ಬಿಟ್ಟು. ಹಾಗೆ ಕುತ್ಕೊಂಡು ಇಲ್ಲಿ ಚಾಟ್ಸ್ ಮಾತ್ರ ತುಂಬಾ ಟೇಸ್ಟಿಯಾಗಿರುತ್ತೆ, ಬಟ್ ಕೊಡೋದು ತುಂಬ ಲೇಟ್ ಆಗುತ್ತೆ. ಅಷ್ಟೇ ಟೇಸ್ಟಿಯಾಗಿ ಬಿಸಿ ಬಿಸಿಯಾಗಿ ಸರ್ವ್ ಮಾಡ್ತಾರೆ, ತುಂಬ ಚೆನ್ನಾಗಿರುತ್ತೆ ಇಲ್ಲಿ. ಹಾಗೆ ನನ್ನ ವೀಡಿಯೋಸ್ನ ಯಾರೆಲ್ಲ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಒನ್ ಇಯರಲ್ಲಿ ಸಬ್ಸ್ಕ್ರೈಬು ಮತ್ತು ವಾಚ್ ಅವರ್ ಕಂಪ್ಲೀಟ್ ಆಗಬೇಕು. ಇನ್ನೊಂದು ಟೂ ತ್ರೀ ಮಂತ್ಸ್ ಇದೆ ಅಷ್ಟೇ. ನನಗಂತೂ ಗೊತ್ತೇ ಆಗ್ತಾಯಿಲ್ಲ ಕಂಪ್ಲೀಟ್ ಆಗುತ್ತೋ ಇಲ್ಲ ಅಂತ ಹೇಳ್ಬಿಟ್ಟು. ನಿಮ್ಮ ಸಪೋರ್ಟಿಂದ ಇದೆಲ್ಲ ಸಾಧ್ಯ ಆಗುತ್ತೆ. ಪ್ಲೀಸ್ ಆದಷ್ಟು ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಹಾಗೆ ಮಕ್ಕಳಿಗೆ ಅಂತ ಹೇಳ್ಬಿಟ್ಟು ನೂಡಲ್ಸ್ನ ಆರ್ಡ್ರ್ ಮಾಡಿದ್ದೆ. ಆ್ಯಂಡ್ ಅದ್ರ ಜೊತೆ ಗೋಬಿ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ಗೋಬಿನ ಆರ್ಡ್ರ್ ಮಾಡಿದ್ವಿ. ನೂಡಲ್ಸ್ ಮಕ್ಕಳಿಬ್ರು ತಿಂದರು, ನನಗೆ ನೂಡಲ್ಸ್ ಅಷ್ಟು ಇಷ್ಟ ಆಗೋದಿಲ್ಲ. ಸೊ ಗೋಬಿ ಅಂದರೆ ಸ್ವಲ್ಪ ಇಷ್ಟಪಡ್ತೀನಿ. ಇಲ್ಲಿ ಫುಡ್ ಕಲರ್ ಎಲ್ಲ ಏನು ಯೂಸ್ ಮಾಡಲ್ಲ, ನ್ಯಾಚುರಲಾಗಿ ಕೊಡ್ತಾರೆ. ತುಂಬಾ ಟೇಸ್ಟಿಯಾಗಿರುತ್ತೆ ಗೋಬಿ ಮಂಚೂರಿ. ಹಾಗಾಗಿ ತಿಂತಾ ಇರಬೇಕಾದ್ರೆ ನಮ್ಮ ಚಿನ್ನಗೆ ಅಲ್ಲಿ ಬಿದ್ದೋಯ್ತು. ಫೈನಲಿ ಅವಳಿಗೆ ಅಲ್ಲಾಡ್ತಿತ್ತು, ಮಮ್ಮಿ ನೋವು ಮಮ್ಮಿ ಅಂತಲೇ ಇದ್ಲು. ಗೋಬಿ ತಿನ್ಬೇಕಾದ್ರೇ ಅಲ್ಲಿ ಬಿದ್ದೋಗ್ಬಿಡ್ತು. ಸೊ ಬ್ಲಡ್ ಏನು ಬರಲಿಲ್ಲ. ಮಮ್ಮಿ ನನ್ನ ಅಲ್ಲಿ ಬಿದ್ದೋಯ್ತು, ನಂಗೆ ಗೋಬಿ ಬೇಡ ಸಾಕು ಅಂತ ಅನ್ಕೊತಾ ಇದ್ಲು. ಒಟ್ನಲ್ಲಿ ಗೋಬಿ ದೆಸೆಯಿಂದ ಅವಳಿಗೆ ಅಲ್ಲಿ ಬಿದ್ದೋಯ್ತು ಅಷ್ಟೇ. ಯಾರು ಏನು ಅನ್ಕೊತಾರೆ ಅನ್ನೋದ್ರ ಬಗ್ಗೆ ನಾವು ಚಿಂತೆ ಮಾಡಬಾರ್ದು. ನಮ್ಮ ಲೈಫು ನಮ್ಗೆ ಯಾವ ರೀತಿ ಇಷ್ಟ ಆಗುತ್ತೋ ಆ ರೀತಿ ನಾವು ಲೈಫ್ನ ಲೀಡ್ ಮಾಡ್ಕೊಂಡು ಹೋಗಬೇಕು. ಅಂಥವರೆಲ್ಲ ನಮ್ಮ ಲೈಫ್ನ ಅಥವಾ ನಮ್ಮ ಲೈಫಲ್ಲಿ ಏನೇ ಕಷ್ಟ ಬಂದರೂ ಅವ್ರು ಪ ಬಗೆಹರಿಸೋದಕ್ಕೆ ಬರೋದಿಲ್ಲ. ಕಷ್ಟ ಬರಲಿ ಸುಖ ಬರಲಿ, ನಮ್ಮ ಫ್ಯಾಮಿಲಿ ಜೊತೆ ನಾವು ಅದನ್ನು ಎದುರಿಸಲೇಬೇಕಾಗತ್ತೆ. ಹಾಗಾಗಿ ನಾವು ಬೇರೆಯವ್ರ ಬಗ್ಗೆ ಯಾವತ್ತೂ ಚಿಂತೆ ಮಾಡಬಾರ್ದು. ನಮ್ಮ ಲೈಫು ನಮ್ಮ ಇಷ್ಟ, ನಮ್ಗೆ ಹೇಗೆ ಬರುತ್ತೋ ನಾವು ಆ ರೀತಿ ಬದುಕ್ಕೊಂಡು ಹೋಗ್ಬೇಕಷ್ಟೇ. ಇರೋದು ಮೂರು ದಿವಸ, ಆ ಲೈಫ್ನ ಯಾಕೆ ಬೇರೆಯವ್ರಿಗೋಸ್ಕರ ನಾವು ತ್ಯಾಗ ಮಾಡಬೇಕು? ಸೊ ನನ್ನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಪ್ಲೀಸ್ ನನ್ನ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರೋ ಪ್ಲೀಸ್ ಪ್ಲೀಸ್ ಮತ್ತೆ ಮತ್ತೆ ಕೇಳ್ಕೊತಾ ಇದ್ದೀನಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. Love you all. ಸಿಗೋಣ ಮುಂದಿನ ವೀಡಿಯೋದಲ್ಲಿ. ಬಾಯ್.
ಇಷ್ಟೊತ್ತಿನಲ್ಲಿ ನನ್ನ ಜೊತೆ ಎಲ್ಲಿ ಬಂದಿದ್ದೆ?